ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತುತೇ. ಸ್ವಾಮಿ ದೇವರನ್ನು ಮಾಡ್ತಕ್ಕಂಥವನು ಸ್ವಾಮಿ. ಅದಕ್ಕೆ ಸ್ವಾಮಿ ದೇವನೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತುತೇ. ಪ್ರೇಮದಿಂದಲೇ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತುತೇ. ದೇವರನ್ನ ಸ್ಥಾಪನೆ ಮಾಡ್ತಕ್ಕಂಥವನು ಗುರು. ಗುರುವಿನಿಂದ ಗುಡಿ ಗುಂಡಾರದೊಳಗೆ ದೇವರ ಸ್ಥಾಪನೆಗಳಾಗ್ತವೆ. ಗುರುವಿನ ಯಾವ ದೇವರು ಬಂದು ಸ್ಥಾಪನೆ ಮಾಡಿಲ್ಲ, ಮಾಡಂಗಿಲ್ಲ, ಮಾಡ್ಲಿಕ್ಕೆ ಬರೋದೇ ಇಲ್ಲ, ಅದು ನಿಯಮ ಅಲ್ಲ. ಹಂಗ ಮಕ್ಕಳು ಈ ಲೋಕದ ಮಾನವರೆಲ್ಲ ಹುಟ್ಟೋದಕ್ಕೆ ತಾಯಿ ತಂದಿನೇ ದೇವರು. ನೀವೆಲ್ಲ ದೇವರು ಅಂತಂದ್ರೆ ತಾಯಿ ತಂದೆ ದೇವರು ಅಂದ್ರೆ ದೇವರ ಹೊಟ್ಟೆಯೊಳಗೆ ಹುಟ್ಟಿ ಬಂದವರು, ನೀವೆಲ್ಲ ದೇವ ಮಾನವರು. ಹಂಗ ನಮ್ಮ ರಾಜೇಂದ್ರ ಮಾಸ್ಟರ್ ಅವರು ತಾಯಿ ಗರ್ಭದಿಂದ ಹುಟ್ಟಿ ಬಂದವರು. ಅವರಲ್ಲಿ ಎಂಥ ಒಂದು ಶಕ್ತಿ ಅದ, ಎಂಥ ಒಂದು ಗುಣ ಅದ, ನಯ ವಿನಯ ಭಯ ಭಕ್ತಿ ಅಂತಃಕರಣ. ಮನುಷ್ಯ ಜೀವನದೊಳಗೆ ಮನುಷ್ಯ ವಿದ್ಯಾವಂತನಾಗಬೇಕು. ವಿದ್ಯೆಗಿಂತ ಹೆಚ್ಚಿನ ಲೋಕದೊಳಗೆ ಬುದ್ಧಿನೂ ಇಲ್ಲ, ವಿದ್ಯಾನೂ ಇಲ್ಲ ಅಂತಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹೇಳಿ ನೋಡೋಣ. ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿದ್ಯಾ ಬುದ್ಧಿ ಬೇಕು. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ, ತಾಯಿನೇ ಮೊದಲನೇ ಗುರು.
ಇವತ್ತ ರಾಜೇಂದ್ರ ಅವರ ಪುಸ್ತಕ, ನಾಟಕ ಪುಸ್ತಕ ಬಿಡುಗಡೆ ಈ ಒಂದು ಕಾರ್ಯಕ್ರಮ ಬಹುಶಃ ಅವರು ಹೇಳಿದ ಹಾಗೆ ಮೊದಲೂ ಕೂಡ ನಾಟಕ ಬರೆದಿದಾರ, ಪುಸ್ತಕಗಳು ಬರೆದಿದಾರ. ಇವತ್ತ ತಾತ ಎಂಬ ಒಂದು ನಾಟಕನು ಕೂಡ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಹಳ್ಳಿಯಲ್ಲಿ ಇವತ್ತು ಅವರು ಬೆಳೆದು ಹುಟ್ಟಿ ಊರು ಬಿಟ್ಟು ಬೇರೆ ಊರಿಗೆ ಬಂದ ಕೇಸಿಂದ ಅಲ್ಲಿ ಸಾಲಿ ಕಲ್ತು ಇವತ್ತ ಗುಲ್ಬರ್ಗದಲ್ಲಿ ಒಂದು ನೌಕರಿ ಮಾಡಿ ಇವತ್ತ ಜೀವನ ಇವತ್ತ ಸಾಗಿಸ್ತಾ ಇದ್ದಾರೆ. ಬಹುಶಃ ಬಹಳಷ್ಟು ಒಂದು ಗರೀಬ್ ಪರಿಸ್ಥಿತಿ, ನಾನು ಅವ್ರ ಊರಿಗೆ ಹೋಗಿ ನೋಡಿದ್ದೀನಿ.
ಆ ಮನ್ತನ ಬಹಳ ಗರೀಬ್ ಪರಿಸ್ಥಿತಿ ಅಂತಲ್ಲಿ ಇವರು ಇವತ್ತ ಈ ಒಂದು ಮಟ್ಟಕ್ಕ ಬಂದಿದಾರಂದ್ರ ಅವರ ಒಂದು ಮಾಡಿದಂತ ಇವತ್ತ ಒಂದು ಧೈರ್ಯದ ಕೆಲಸ ತಂದ ಕೆಸಿಂದ ಇಲ್ಲಿ ಹೇಳ್ಬೋದು. ಶಿಕ್ಷಣ ಬಹುಶಃ ಶಿಕ್ಷಣದಿಂದ ಎಷ್ಟು ಮುಂದೆ ಬಂದಿದಾರ ತಂದ ಕೆಸಿಂದ ಹೇಳ್ಬೋದು. ಶಿಕ್ಷಣ ಮನುಷ್ಯನಿಗೆ ಬಹಳ ಅವಶ್ಯಕತೆ ಅದ. ಇವತ್ತ ಇದ್ದಂತ ತಾಯಿ ತಂದೆ ಬಡತನ ಮನ್ತನ ಇದ್ರೂ ಕೂಡ ಇವತ್ತ ಧೈರ್ಯ ಮಾಡಿ ಶಿಕ್ಷಣ ಕಲ್ತು ಇವತ್ತ ಮನ್ತನದ ಮಟ್ಟ ಏರ್ಸಿದಂತ ಇವತ್ತ ರಾಜೇಂದ್ರ ಅವರು ಇವತ್ತ 25ನೇ ಇವತ್ತ ವಿವಾಹ ಒಂದು ರಜತ್ ಮಹೋತ್ಸವ ಇವತ್ತು ಆಚರಣೆ ಮಾಡ್ಕೋತಾ ಇದ್ದಾರೆ. ಬಹುಶಃ ನಮ್ಮ ಸಂಸ್ಕೃತಿಯಲ್ಲಿ, ಭಾರತದ ಒಂದು ಸಂಸ್ಕೃತಿಯಲ್ಲಿ ಇವತ್ತ ನಾವು ನೋಡಿದ್ರ ಗಂಡ ಹೆಂಡತಿ ಇವತ್ತ ಕಡಿತನ ಬಾಳೋದು ಇವತ್ತು ನಮ್ಮ ಭಾರತದಲ್ಲಿ ಸಂಸ್ಕೃತಿ ಇದೆ.
ಒಂದು ಘನ ಅಧ್ಯಕ್ಷ ಸ್ಥಾನ ವಹಿಸಿದಂಥ ದೀಪು ಬುಳ್ಳಾರವರು, ಸಾನ್ನಿಧ್ಯ ವಹಿಸಿದಂಥ ಶಾಂತ ಬಸವ ಶಿವಾಚಾರ್ಯರು ಹಾಗೂ ನಮ್ಮ ಇಲಾಖೆಯ ಉಪನಿರ್ದೇಶಕರಾದಂಥ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ ಶ್ರೀ ಸೂರ್ಯಕಾಂತ್ ಮದಾನಿ ಸರ್ ಅವರು ಹಾಗೂ ನಮ್ಮ ನೌಕರ ಸಮಾಜದ ಜಿಲ್ಲಾಧ್ಯಕ್ಷರಂತ ನೀಲ್ಕಂಠ ಜಮಾದಾರ್ ಸರ್ ಅವರು, ಹೀಗೆ ಇನ್ನುಳಿದ ಎಲ್ಲ ನನ್ನ ಆತ್ಮೀಯರು ನಮ್ಮ ಈ ವೇದಿಕೆ ಮೇಲೆ ಇವತ್ತು ವಿಜೃಂಭಿಸಿ ಭಾಳ ವಿಶಿಷ್ಟ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಎರಡು ಕಾರ್ಯಕ್ರಮ, ಒಂದು ಪುಸ್ತಕ ಬಿಡುಗಡೆ, ಇನ್ನೊಂದು ನಮ್ಮ 25 ವರ್ಷದ ದಾಂಪತ್ಯ ಬದುಕಿನ ಒಂದು ಕಷ್ಟ ಎಲ್ಲವನ್ನು ನಾವು ಸಹಿಸಿಕೊಂಡು ಬಂದಿದ್ದು ಆ ಒಂದು ಸವಿ ನೆನಪಿನಲ್ಲಿ ನಮ್ಮ ದಾಂಪತ್ಯದ ಏಳು ಬೀಳುಗಳ ಒಂದು ಇದರಲ್ಲಿ ಇವತ್ತು 25 ವರ್ಷ ಪರಿಪೂರ್ಣವಾದ ಕಾರಣಕ್ಕಾಗಿ ಇವತ್ತು ನಾವು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದು ಯಾರು ಅಂದರೆ ನನ್ನ ಗೆಳೆಯರ ಬಳಗ, ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು, ನನ್ನ ಕುಟುಂಬದ ವರ್ಗದವರು, ನನ್ನ ಬಂಧು ಬಾಂಧವರು, ಬೀಗರು ಎಲ್ಲರೂ ಕೂಡಿ ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ನನಗೆ ಭಾಳ ಸಂತೋಷವಾಗಿದೆ. ನನಗೆ ಈ ರೀತಿಯ ಇಷ್ಟು ಜನರ ಮಧ್ಯದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತದ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ನನಗೆ ಭಾಳ ಸಂತೋಷವಾಗಿದೆ. ಯಾಕಂದ್ರೆ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಶಬ್ದಗಳೇ ಸಾಲೋದಿಲ್ಲ ಅಂತ ಒಂದು. ಯಾಕಂದ್ರೆ ನಾವೆಲ್ಲ ಕಷ್ಟದ ಬದುಕಿನಲ್ಲಿ ಬೆಳೆದವರು, ಒಂದು ಕಷ್ಟದ ಬದುಕಿನಲ್ಲಿ ಕಷ್ಟಗಳನ್ನು ಉಂಡು ಬದುಕಿದವರು. ಇಂಥ ಕಷ್ಟದ ಒಂದು ಬದುಕಿನಲ್ಲಿ ಬೆಳೆದಂಥ ನನಗೆ ಇವತ್ತಿಷ್ಟು ಆಡಂಬರವಾಗಿ ಒಂದು ಸಹಸ್ರ ನೂರಾರು ನೂರಾರು ಸುಮಾರು ಸಾವಿರಾರು ಜನರ ಮಧ್ಯದಲ್ಲಿ ನನ್ನ ಒಂದು ಕಾರ್ಯಕ್ರಮ, ಒಂದು ಈ ಕಾರ್ಯಕ್ರಮ ಮಾಡೋದು ನನಗೆ ಬಹಳ ಸಂತೋಷವಾಗಿದೆ ಅಂತ ಎಲ್ಲರೂ ನನ್ನ ಕಾರ್ಯಕ್ರಮದಲ್ಲಿ ನನಗೆ ಹೇಳಿದಂಥ, ನಾನೇನು ಹೇಳಿನಿಲ್ಲ ಅದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಆ ಅಭಿಮಾನಿಗಳು ಬಂದು, ನನ್ನ ಗೆಳೆಯರು ಬಂದು, ನನ್ನ ಬಂಧು ಬಾಂಧವರು ಬಂದು ಈ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮದ ಭಾಗಿಯಾಗಿದ್ದಾರೆ. ಅವರಿಗೆ ನನ್ನ ಝಳಕಿ ದಂಪತಿಗಳ ಪರವಾಗಿ ಬಹಳ ಒಂದು ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಲು ನಾನು ಬಯಸ್ತೇನೆ. ಯಾಕಂದರೆ ಇದ್ರ ಜೊತೆಗೆ ನಾಟಕ ತಾತ ಈ ಕೃತಿ ನಾನು ಈ ಒಂದು ಏನು ಅಂತಾರಲ್ಲ, ಮನ್ಯಾಗ ಒಂದು ಹಿರಿಯರಿರಬೇಕು, ಒಲೆಯಾಗ ಒಂದು ಹಾಲಿರಬೇಕು ಅನ್ನುವ ಒಂದು ಉದ್ದೇಶ. ಅಂದರೆ ಹಿರಿಯರು ಸಂಸ್ಕಾರ ಸಂಸ್ಕೃತಿ ಒಂದು ಕಡಿಮೆ ಆಗುವ ಈ ಸಂದರ್ಭದಲ್ಲಿ ಆ ಒಂದು ಉದ್ದೇಶ ಇಟ್ಟುಕೊಂಡು ಮಕ್ಕಳಲ್ಲಿ ಸಂಸ್ಕಾರ ಬೆಳೀಲಿ, ಮಕ್ಕಳಲ್ಲಿ ಸಂಸ್ಕಾರ ಉಳಿಲಿ, ಇಂಥ ಸಂಸ್ಕಾರ ಬೆಳೆಸುವ ಒಂದು ಭಾವನೆ ಉಳ್ಳಂಥ ಈ ನಾಟಕ ಕೃತಿ ಇದಾಗಿದೆ. ಮತ್ತು ಜೊತೆಗೆ ಸರ್ಕಾರಿ ಶಾಲೆಗಳು ಒಂದು ನಶಿಸಿ ಹೋಗುತ್ತಾ, ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ ಒಂದು ಕಡಿಮೆ ಆಗುತ್ತಿರುವ ಮತ್ತು ಪರೀಕ್ಷೆ ಪಾವಿತ್ರ್ಯತೆಯನ್ನು ಉತ್ತಮಗೊಳಿಸುವ ಈ ಎಲ್ಲ ಹಿನ್ನೆಲೆಗಳನ್ನು ಒಳಗೊಂಡಂಥ ಈ ನಾಟಕ ಕೃತಿ ಭಾಳ ಉಪಯುಕ್ತವಾಗಿದೆ. ಎಲ್ಲ ಹೈಸ್ಕೂಲ್ ಮತ್ತು ಪದವಿ ಕಾಲೇಜುಗಳಿಗೆ, ಪದವಿ ಪೂರ್ವ ಕಾಲೇಜುಗಳ ಮಕ್ಕಳಿಗೆ ಇದು ಬಹಳ ಉಪಯುಕ್ತವಾಗಿದೆ. ಯಾಕಂದರೆ ಸಂಸ್ಕಾರ ಅನ್ನೋದು, ಹಿರಿಯರಿಗೆ ಗೌರವ ಕೊಡೋದು, ಇವೆಲ್ಲ ಗುಣಗಳನ್ನು ಈ ನಾಟಕದಲ್ಲಿ ಅಡಕವಾಗಿದೆ. ಒಬ್ಬ ತಾತ ಇದ್ದು ಮನೆಯಲ್ಲಿ ಏನು ಹೇಳಬೇಕು ಅನ್ನೋದ ವಿಚಾರಗಳನ್ನು ನಾಟಕದಲ್ಲಿದೆ. ನನಗೆ ಈಗ ಎರಡು ಮೊಮ್ಮಕ್ಕಳು, ಆ ಎರಡು ಮೊಮ್ಮಕ್ಕಳ ಒಂದು ತಾತ ಆಗಿದ್ದ ಕಾರಣಕ್ಕಾಗಿ ನಾನು ಈ ತಾತ ಎನ್ನುವ ಟೈಟಲ್ ಇಟ್ಟು ಈ ಪುಸ್ತಕ ಬರೆದಿದ್ದೇನೆ. ಈ.